ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ಆರ್ಟಿಒ ರೋಲ್ ಕಾಲರ್ಸ್ನ ಕಾಟ ಹೆಚ್ಚಾಗಿದೆ. ಹಗಲು ರಾತ್ರಿ ಮಾಮೂಲ್ಗಾಗಿ ಆಫೀಸರ್ಸ್ಗಳ ತುಡಿತ. ಕೈಯಲ್ಲಿ ಕಾಂಚಾಣ ಇಲ್ದಿದ್ರೆ ಗಾಡಿ ಮೂವ್ ಆಗೋದಿಲ್ವಂತೆ. ಲಂಚಕ್ಕೂ ಮೆನು ಕಾರ್ಡ್ ಫೆಸಿಲಿಟಿ ಇದೆಯಂತೆ. ಇದು ಸಾವಿರ ಒಂದ್ಸತಿ, ಎರಡು ಸಾವಿರ ಒಂದ್ಸತಿ, ಐದು ಸಾವಿರ ಒಂದ್ಸತಿ. ಹೆದ್ದಾರಿಗಳಲ್ಲಿ ದುಡ್ಡಿಗಾಗಿ ದಂಧೆಗಿಳಿದ ಆರ್ಟಿಒ ರಾಕ್ಷಸರು. ಲಾರಿ ಚಾಲಕರ ಶ್ರಮ, ವಸೂಲಿಕೋರರ ಹಂಗಾಮ ಜೋರಾಗಿದೆ. ಪ್ರಶ್ನಿಸಿದ RajNews ತಂಡಕ್ಕೆ ಕಾಕಿ ಧಮಕಿ ಹಾಕ್ತಾ ಇದೆ. RajNews ಕಾರ್ಯಾಚರಣೆ, ಸಿಕ್ಕಿಬಿದ್ದ ಹೆದ್ದಾರಿ ಚೋರರು. ಹೆದ್ದಾರಿ ಚೋರ್ಗಳು ಬೇಕೇ ಬೇಕು ಮಾಮೂಲು. ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ಆರ್ಟಿಒ ರೋಲ್ ಕಾಲರ್ಗಳ ಕಾಟ ಜೋರಾಗಿದೆ. ಹಗಲು ರಾತ್ರಿ ಮಾಮೂಲು ಕೊಡ್ಲೇಬೇಕು. ಕೈಯಲ್ಲಿ ಕಾಂಚಾಣ ಇಲ್ದಿದ್ರೆ ಗಾಡಿ ಮೂವ್ ಆಗೋದೇ ಇಲ್ವಂತೆ. ವಿಚಿತ್ರ ಏನಂದ್ರೆ ಲಂಚಕ್ಕೂ ಕೂಡ ಮೆನು ಕಾರ್ಡ್ ಇದೆ. ಇದು ಆರ್ ಟಿ ಒ ಸ್ಪೆಷಾಲಿಟಿ. ಯಾವ ರೀತಿ ಮೆನು ಕಾರ್ಡ್? ಒಂದ್ಸತಿ ಸಾವಿರ, ಎರಡು ಸಾವಿರ ಒಂದ್ಸತಿ, ಐದು ಸಾವಿರ ಒಂದ್ಸತಿ. ಇದು ಮೆನ್ಯೂ ಕಾರ್ಡ್. ಇದು ಹೆದ್ದಾರಿಗಳಲ್ಲಿ ದುಡ್ಡಿಗಾಗಿ ದಂಧೆಗಿಳಿದಿದ್ದಾರೆ ಆರ್ ಟಿ ಒ ರಾಕ್ಷಸರು. ಲಾರಿ ಚಾಲಕರ ಶ್ರಮ, ವಸೂಲಿಕೋರರಿಗೆ ಹಂಗಾಮ ಆಗಿರುವಂಥದ್ದು. ಇಲ್ಲಿ ಪ್ರಶ್ನೆ ಮಾಡಿದ್ರೆ RajNews ತಂಡಕ್ಕೆ ಧಮಕಿ ಬೇರೆ. Rajnewskannada ಕಾರ್ಯಾಚರಣೆಯನ್ನು ನಡೆಸಿದೆ. ಈ ಸಂದರ್ಭದಲ್ಲಿ ಹೆದ್ದಾರಿಯ ಚೋರರ್ಸ್ ಸಿಕ್ಕಿ ಬಿದ್ದಿದ್ದಾರೆ. ಹೆದ್ದಾರಿ ಚೋರ್ಗಳಿಗೆ ಮಾಮೂಲು ಬೇಕೇ ಬೇಕು. ಅವರು ಕೆಲಸ ಮಾಡ್ತಾರೋ ಬಿಡ್ತಾರೋ, ಕೆಲಸಕ್ಕೆ ಹಾಜರಾದ್ರು ಅಂದ್ರೆ ಮಾಮೂಲು ಕೊಡ್ಲೇಬೇಕು.
ಹನ್ನೊಂದು ನೂರ ಅರವತ್ತು ರೂಪಾಯಿ ಗೌರ್ಮೆಂಟ್ ಫೀಸ್ ಎಷ್ಟಾಯ್ತು? ಹದಿನೈದು.
ಎಸ್ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಾ, ಇದು Rajnewskannada ಕಾರ್ಯಾಚರಣೆ. ದುಡ್ಡನ್ನ ತೆಗೆದುಕೊಳ್ತಾ ಇರುವಂತ ಅಧಿಕಾರಿಗಳು.
ಇದು ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ಆರ್ ಟಿ ಒ ಅಧಿಕಾರಿಯ ಭ್ರಷ್ಟಾವತಾರ ಇದು. ಯಾಕಂದ್ರೆ ಇಲ್ಲಿ ಇಂಟ್ರೆಸ್ಟಿಂಗ್ ಸಂಗತಿ ಏನಂದ್ರೆ, ಇವರು ಮೆನ್ಯೂ ಕೂಡ ರೆಡಿ ಇದೆಯಂತೆ. ಇವ್ರಿಗೆ ಲಂಚವನ್ನ ಕೊಡಬೇಕು ಅಂದ್ರೆ ಒಂದು ಮೆನ್ಯೂ ಕಾರ್ಡ್ ಇದೆ. ಮೆನ್ಯೂ ಕಾರ್ಡಲ್ಲಿ ಇಷ್ಟಿಷ್ಟು ಅಮೌಂಟ್ ಅಂತ ಇದೆ. ಒಂದು ಸಾವಿರ, ಎರಡು ಸಾವಿರದ, ಐದು ಸಾವಿರ ಹೀಗೆ ಮೆನ್ಯೂ ಕಾರ್ಡ್ ಇರುವಂಥದ್ದು. ಈ ಮೆನ್ಯೂ ಕಾರ್ಡಲ್ಲಿ ಇರುವಂಥ ದುಡ್ಡಿನ ಪ್ರಕಾರ ಅವರು ಲಂಚವನ್ನ ಕೊಡಬೇಕು. ಒಂದು ಕಡೆ ರಾಷ್ಟ್ರೀಯ ಹೆದ್ದಾರಿಗಳಂದ್ರೆ ಬೃಹತ್ ಗಾರ ಗಾತ್ರದ ಲಾರಿಗಳು ಹೋಗ್ತಾ ಇರ್ತವೆ. ಪ್ರಮುಖವಾಗಿ ಇವರಿಗೆ ಲಾರಿಗಳೇ ಟಾರ್ಗೆಟ್ ಆಗಿರುವಂಥದ್ದು. ಮನೆ ಮಠ ಬಿಟ್ಟು ಲಾರಿ ಚಾಲಕರು ಕೆಲಸವನ್ನ ಮಾಡ್ತಾ ಇರ್ತಾರೆ. ಆದರೆ ಇವ್ರಿಗೆ ಅದೇನೂ ಕೂಡ ಬರೋದಿಲ್ಲ. ಸರ್ಕಾರ ಸ್ಯಾಲ್ರಿ ಕೊಡುತ್ತೆ ಇವ್ರಿಗೆ, ಆ ಸ್ಯಾಲ್ರಿ ಯಾವ ಲೆಕ್ಕಕ್ಕೂ ಅಲ್ಲ. ಯಾಕಂದ್ರೆ ಪರ್ ಡೇ ಸಾಕಷ್ಟು ಹಣವನ್ನ ಸಂಪಾದನೆ ಮಾಡ್ತಾರೆ. ಅದು ಯಾವ ರೀತಿ ಅಂದ್ರೆ ಈ ರೀತಿಯಾಗಿ ಲಂಚವನ್ನ ಪಡೆಯುವ ಮೂಲಕ.
ಇಪ್ಪತ್ತು ಮುನ್ನೂರು
ಈ ಏನು ರೋಡ್ ಕಾಲ್ ಮಾಡ್ತಾರೆ ಇವರು.
ಒಂದು ದಿನಕ್ಕೆ ಮೂರು ಲೈಸೆನ್ಸ್ ಸಿಗ್ತವೆ.
ಅದು ಅಧಿಕೃತ ಬಿಲ್ ಎಷ್ಟೈತೆ ಅದನ್ನ ಸರ್ಕಾರಿ?
ರೀ ಟೂ ವೀಲರ್ ರೀ.
ಮುನ್ನೂರ ಏಳು ಮುನ್ನೂರ ಐವತ್ತು ರೂಪಾಯಿ ಫೀಸ್, ಹನ್ನೆರಡು ಹನ್ನೊಂದು ನೂರ ಅರವತ್ತು ರೂಪಾಯಿ ಗೌರ್ಮೆಂಟ್ ಫೀಸ್.
ಹಾಂ ಹಾಂ
ಎಷ್ಟಾಯ್ತು?
ಹದಿನೈದು ನೂರು ಸತ ಬರೋದಿಲ್ಲ ಅದು.
ಹದಿನೈದು ನೂರು.
ಹದಿನೈದು ನೂರು ಬರಲ್ಲ. ಇವ್ರು ಆರೂವರೆ ಏಳು ಸಾವಿರ ಬ್ರೋಕರ್ ತಗೊಂತಾರ ಬಿಡು ಅವ್ರು.
ಹ್ಞೂ
ಮತ್ತೆ ಇಲ್ಲಿ ಅವ್ರಿಗೆ ಕೊಟ್ಟು ತಾವು ಉಳಿಸ್ಕೋಬೇಕಲ್ಲ. ಬ್ರೋಕರ್ದು ಏನಿಲ್ಲ. ಇವ್ರು ಏನು ಸೈನ್ ಮಾಡ್ತಾರ ಅವ್ರು ಅವ್ರದ್ದೇ ಮೇನ್
ಅಲ್ರಿ, ಬ್ರೋಕರ್ಗಳು ತೊಗೊಳಂಗಿಲ್ಲ, ಇಡಂಗಿಲ್ಲ ಅಂತ ರೂಲ್ಸ್ ಐತೆ. ನಮ್ದು ಏನಿಲ್ಲ,
ಸೈನ್ ಮಾಡ್ತಾರಲ್ಲ ಸೈಡು ಲಾಸ್ಟಿಗೆ ಅದಕ್ಕೆ ಒಂದು ಅಕ್ಷರ ಇದನ್ನ ಬರ್ತಾರೆ ಸೀಸ್ಕಡೆ ಅಂತ ದುಡ್ಡು.
ಅಮೌಂಟ್ ರಿಸೀಸ್ ಕಟ್ಲಿಕ್ಕೆ ಬರ್ತಾರೆ.
ಹ್ಞೂ ಕೆಲಸ ಮಾಡ್ಬೇಕು. ಈಗ ಈಗ ಚಾಟ್ ಆಗ್ತಾರ.
ಹಾಂ.
ಎಸ್, ಗಮನಿಸ್ತಾ ಇದ್ರೆ ಯಾವ ರೀತಿಯಾಗಿ ಕಚೇರಿಯಲ್ಲೂ ಕೂಡ ಒಂದಿಷ್ಟು ಬ್ರೋಕರ್ಸ್ ಇರುವಂಥದ್ದು. ಆ ಬ್ರೋಕರ್ಸ್ ಮಾಹಿತಿಯನ್ನ ಕೊಡ್ತಾ ಇದ್ದಾರೆ, ಇಂತಿಂತಕ್ಕೆ ಇಂತಿಂತ ಅಮೌಂಟ್ ಅಂತ, ಒಂದು ಸಾವಿರ, ಎರಡು ಸಾವಿರದ, ಐದು ಸಾವಿರ ಹೀಗೆ ಲಂಚವನ್ನ ಕೊಟ್ಟರೆ ಮಾತ್ರ ಇಲ್ಲಿ ಕೆಲಸ ಆಗುವಂಥದ್ದು. ಹಾಗಾದ್ರೆ ಈ ಘಟನೆ, ಈ ಲಂಚಾವತಾರ ನಡೀತಿರೋದೆಲ್ಲಿ, ಯಾವ ಕ್ಷೇತ್ರದಲ್ಲಿ ಪ್ರಮುಖವಾಗಿ ಈ ಲಂಚಾವತಾರ ಇದೆಯಲ್ವಾ, ಇದು ಕೇವಲ ಒಂದು ಜಿಲ್ಲೆಗೆ ಸೀಮಿತವಾಗಿಲ್ಲ. ಸರ್ಕಾರಿ ಕಳ್ಳನನ್ನ ರೆಡ್ ಹ್ಯಾಂಡೆಡ್ ಆಗಿ ಹಿಡಿದಂತಹ RajNews ತಂಡ ಈ ಲಜ್ಜೆಗೇಡಿಯ ಲಂಚಾವತಾರಕ್ಕೆ ಲಂಗಿಲ್ಲ, ಲಗಾಮು ಕೂಡ ಇಲ್ಲ. ಹೆದ್ದಾರಿಗಳೇ ಇವರ ಟಾರ್ಗೆಟ್ ಆಗಿರುವಂಥದ್ದು. ಅಲ್ಲೇ ವಸೂಲಿ ಕೂಡ ಮಾಡ್ತಾ ಇರ್ತಾರೆ. ಸಮಾಜಕ್ಕೂ ಕೂಡ ಹೆದರಲ್ಲ, ಕಾನೂನಿಗೆ ಬಗ್ಗಲ್ಲ ಇವರು. ಮತ್ತೊಂದು ಮಜಾ ಏನಂದ್ರೆ, ದಿನದ ಟಾರ್ಗೆಟ್ ರೀಚ್ ಆಗ್ಲಿಲ್ಲ ಅಂದ್ರೆ ಎಕ್ಸ್ಟ್ರಾ ಡ್ಯೂಟಿ ಬೇರೆ ಮಾಡ್ತಾರಂತೆ ಇವರು.
ಮನೆಯ ಮುಖ ನೋಡ್ಲಿಲ್ಲ ಅಂದ್ರೆ ನಿದ್ದೆ ಕೂಡ ಬರಲ್ಲ ಇವ್ರಿಗೆ. ಅಂದ್ರೆ ಸರ್ಕಾರಿ ಕಳ್ಳನನ್ನ ರೆಡ್ ಹ್ಯಾಂಡೆಡ್ ಆಗಿ RajNewskannada ತಂಡ ಹಿಡಿದಿದೆ. ಆದ್ರೆ ಇಲ್ಲಿ ಧಮಕಿ ಬೇರೆ ಹಾಕ್ತಾ ಇದ್ದಾರೆ. ನಮ್ಮ ವರದಿಗಾರರಾದ ಫಾರೂಕ್ ಸಿದ್ದು ಹಿರೇಮಠ ಕಾರ್ಯಾಚರಣೆ ಇದು. ಇಲ್ಲಿ ವರದಿಗಾರರು ಪ್ರಶ್ನೆ ಮಾಡಿದ್ರೆ ಗೂಂಡಾಗಿರಿ ಕೂಡ ಮಾಡ್ತಾ ಇದ್ದಾರಂತೆ.
ಅಕ್ಷರ ಇದನ್ನ ಬರ್ತಾರೆ ಶೀಸ್ಗಡ್ಡೆ ದುಡ್ಡು.
ಅಮೌಂಟ್ ಸೀಸ್ ಕಟ್ಲೆ ಬರ್ತಾರೆ ರೂಲ್ಸ್ ಐತೆ.
ಹ್ಞೂ
ನಮ್ದು ಏನಿಲ್ಲ.
ಫೈಲ್ ಮಾಡ್ತಾರಲ್ಲ ಸೈಡ್ ಲಾಸ್ಟಿಗೆ ಅದಕ್ಕೆ ಒಂದು ಅಕ್ಷರ ಇದನ್ನ ಬರ್ತಾರೆ ಶೀಸ್ಗಡ್ಡೆ ಅಂತ ದುಡ್ಡು.
ಅಮೌಂಟ್ ಸೀಸ್ ಕಟ್ಲೆ ಬರ್ತಾರೆ.
ಹ್ಞೂ ಒಂದು ರೂಪಾಯಿ ಕೆಲಸ ಮಾಡ್ಬೇಕು ಈಗ ಈಗ ಚಾಟ್ ಆಗ್ತಾರೆ.
ಹಾಂ, ಎಷ್ಟು ತೊಗೊಂತಾರೆ ಅವರು ಅಂದಾಜು ಒಂದು ಫೈಲ್ಗೆ ಎಷ್ಟು?
ಹ್ಞೂ ಒಂದು ಫೈಲಿಗೆ ಹದಿಮೂರು ಬರ್ದ್ರೆ ಹದಿಮೂರು ನೂರು, ಒಂಬತ್ತು ಬರ್ದ್ರೆ ಒಂಬೈನೂರು.
ಹಾಂ, ಬರೀ ಇದು ಎದ್ರ ಎದ್ರ ಸಲ ಲೈಸೆನ್ಸ್ ಮಾಡಿಕೊಡಕ್ಕೆ,
ಬರೀ ಒಂದು ಸಹಿ ಮಾಡೋಕೆ ಲೈಸೆನ್ಸಿಗೆ ಟೂ ವೀಲರ್ ಫೋರ್ ವೀಲರ್ ಮಾಡಿ ಕೊಟ್ಟನೆ ಅಂದ್ರೆ ಇಪ್ಪತ್ತು ಮುನ್ನೂರು.
ಸಹಿ ಮಾಡಕ್ಕೆ. ಹಾಂ, ಈ ಏನು ರೋಡ್ ಕಾಲ ಬರ್ತಾರೆ ಇವರು.
ಒಂದು ದಿನಕ್ಕೆ ನೂರು ಲೈಸೆನ್ಸ್ ಸಿಗ್ತವೆ.
ಅದು ಅಧಿಕೃತ ಬಿಲ್ ಎಷ್ಟೈತೆ ಅದನ್ನ ಸರ್ಕಾರಿ ಬಿಲ್?
ಮುನ್ನೂರ ಏಳು ಮುನ್ನೂರ ಐವತ್ತು ರೂಪಾಯಿ ಫೀಸ್, ಹನ್ನೆರಡು ಹನ್ನೊಂದು ನೂರ ಅರವತ್ತು ರೂಪಾಯಿ ಗೌರ್ಮೆಂಟ್ ಫೀಸ್.
ಹಾಂ ಹಾಂ, ಹ್ಞೂ, ಹದಿನೈದು ನೂರು.
ಎಷ್ಟಾಯ್ತು? ಹದಿನೈದು ನೂರು ಸತ ಬರೋದಿಲ್ಲ. ಹದಿನೈದು ನೂರು ಬರಲ್ಲ. ಇವ್ರು ಆರೂವರೆ ಏಳು ಸಾವಿರ ಬ್ರೋಕರ್ ತಗೊಂತಾರಲ್ಲ ಅವರು, ಮತ್ತೆ ಅವ್ರಿಗೆ ಕೊಟ್ಟು ತಾವು ಉಳಿಸ್ಕೋಬೇಕಲ್ಲ.
ಹ್ಞೂ,
ಬ್ರೋಕರ್ದು ಏನಿಲ್ಲ, ಇವ್ರು ಏನು ಸೈನ್ ಮಾಡಿದ್ರು ಅವ್ರು ಅವ್ರದ್ದ ಮೇ
ಅಲ್ಲಿ ಬ್ರೋಕರ್ಗಳು ತೊಗೊಳಂಗಿಲ್ಲ, ಇಡಂಗಿಲ್ಲ ಅಂತ ರೂಲ್ಸ್ ಐತೆ. ನಮ್ದು ಏನಿಲ್ಲ.
ಸೈನ್ ಮಾಡ್ತಾರಲ್ಲ
ಪ್ರಮುಖವಾಗಿ ಸಾರಿಗೆ ಇಲಾಖೆಗೆ ಸಂಬಂಧಪಟ್ಟಂತೆ ಈ ವಿಷಯವನ್ನ ಗಮನಿಸಬೇಕಾಗುತ್ತೆ ಸಾರಿಗೆ ಇಲಾಖೆ.
ಇದು ಎದ್ರ ಎದ್ರ ಲೈಸೆನ್ಸ್ ಮಾಡಿ ಸಹಿ ಮಾಡಕ್ಕೆ. ಹಾಂ,
ಯಾಕಂದ್ರೆ ಇವ್ರಿಗೆ ಸರ್ಕಾರಿ ಕೆಲಸಕ್ಕಿಂತ ಮಾಮೂಲು ಜಾಸ್ತಿ ಆಗಿರುವಂಥದ್ದು.
ಏನು ರೋಡ್ ಕಾಲ ಬರ್ತಾರೆ ಇವರು. ಅದು ಅಧಿಕೃತ ಬಿಲ್ ಎಷ್ಟೈತೆ ಅದನ್ನ ಸರ್ಕಾರಿ ಬಿಲ್?
ಅದು ಕೂಡ ಒಂದು ದಿನಕ್ಕೆ ಇಷ್ಟಂತ ಟಾರ್ಗೆಟ್ ಬೇರೆ ಮಾಡ್ಕೊಂಡಿರ್ತಾರಂತೆ.
ಮುನ್ನೂರ ಏಳು ಮುನ್ನೂರ ಐವತ್ತು ರೂಪಾಯಿ ಫೀಸ್,
ಇಷ್ಟು ಟಾರ್ಗೆಟ್ ರೀಚ್ ಆಗ್ಲಿಲ್ಲ ಅಂದ್ರೆ ಅವ್ರ ಮನೆಗೆ ಕೂಡ ಹೋಗೋದಿಲ್ಲ, ಎಕ್ಸ್ಟ್ರಾ ಡ್ಯೂಟಿ ಬೇರೆ ಮಾಡ್ತಾರಂತೆ.
ಹಾಂ,
ಹದಿನೈದು ನೂರು ಸತ ಬರೋದಿಲ್ಲ.
ಈ ಕಾರ್ಯಾಚರಣೆಯನ್ನ ಮಾಡಿರುವಂಥದ್ದು RajNewskannada.
ಹದಿನೈದು ನೂರು. ಹ್ಞೂ,
ಆದ್ರೆ ಇಲ್ಲಿ ವರದಿಗಾರರು ಏನಾದ್ರೂ ಪ್ರಶ್ನೆ ಮಾಡಿದ್ರೆ ಯಾಕೆ ಈ ರೀತಿಯಾಗಿ ಮಾಡ್ತಾ ಇದ್ದೀರಾ,
ಇವ್ರು ಏನು ಸೈನ್ ಮಾಡಿದ್ರು ಅವ್ರದ್ದ ಮೇ
ಬ್ರೋಕರ್ಗಳು ತೊಗೊಳಂಗಿಲ್ಲ, ಇಡಂಗಿಲ್ಲ ಅಂತ ರೂಲ್ಸ್ ಐತೆ.
ಲಂಚ ಯಾಕೆ ಅಂದ್ರೆ ಧಮಕಿ ಬೇರೆ ಹಾಕ್ತಾ ಇರುವಂಥದ್ದು, ಗೂಂಡಾಗಿರಿ ಮಾಡ್ತಾ ಇದ್ದಾರಂತೆ.
ನಮ್ದು ಏನಿಲ್ಲ.
ಇವರು
ಸೈಡ್
ಬಾಯಿ ಬಿಟ್ರೆ ಸಾಕು, ಎಷ್ಟು ಕೊಡ್ತೀಯಾ, ಏನ್ ಮಾಡ್ಕೊಡ್ಬೇಕು, ನನಗೆಷ್ಟು, ನಿನ್ಗೇನ್ ಬೇಕು, ಇದೇ ಮಾತು.
ಅಮೌಂಟ್ ಸೀಸ್ ಕಟ್ಲೆ ಬರ್ತಾರೆ.
ಎಷ್ಟು ಕೊಡ್ತೀಯಾ, ಎಷ್ಟು ಕೊಡ್ತೀಯಾ, ಎಷ್ಟು ಕೊಡ್ತೀಯಾ, ಹಣ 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 ಅಷ್ಟೇನೆ ಬಾಯಲ್ಲಿ ಬರುವಂಥದ್ದು.
ಹಾಂ, ಅಂದಾಜು ಒಂದು ಫೈಲ್ಗೆ ಎಷ್ಟು?
ಸಣ್ಣ ಪುಟ್ಟ ಕೆಲಸಕ್ಕೂ ಕೂಡ ಬ್ರೋಕರ್ಸ್ ಇರ್ತಾರೆ, ಅವ್ರ ಕೈಯಲ್ಲಿ ಈಗ ಇಷ್ಟಿಷ್ಟು ಅಮೌಂಟ್ ಅಂತ ಫಿಕ್ಸ್ ಆಗಿರುತ್ತೆ.
ಹಾಂ, ಬರೀ ಇದು ಎದ್ರ ಎದ್ರ ಲೈಸೆನ್ಸ್ ಮಾಡಿಕೊಡಕ್ಕೆ
ಈ ಕೆಲಸ ಆಗ್ಬೇಕಂದ್ರೆ ಸಾವಿರ ರೂಪಾಯಿ, ಬೇರೆ ಕೆಲಸ ಆಗ್ಬೇಕಂದ್ರೆ ಎರಡು ಸಾವಿರ ರೂಪಾಯಿ, ಹೀಗೆ ಮೆನ್ಯೂ ಕೂಡ ಮಾಡ್ಕೊಂಡಿರುವಂಥದ್ದು.
ಸಹಿ ಮಾಡಕ್ಕೆ. ಹಾಂ, ಏನು ರೋಡ್ ಕಾಲ ಬರ್ತಾರೆ ಇವರು.
ಹಾಗಾದ್ರೆ ಈ ಕಿತಾಪತಿ ಎಲ್ಲವೂ ನಡೀತಾ ಇರುವಂಥದ್ದು ಯಾವ ಜಿಲ್ಲೆಯಲ್ಲಿ? ಈ ಪ್ರಶ್ನೆ ಹುಟ್ಕೊಳ್ಳುತ್ತೆ. ಈಗ ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ರೆ ಯಾವ ರೀತಿಯಾಗಿ ಅಮೌಂಟ್ ಅನ್ನ ತೆಗೆದುಕೊತಾ ಇದ್ರು, ಅಮೌಂಟ್ನ ಎಷ್ಟೆಷ್ಟು ಮೆನು ಕಾರ್ಡ್ ಇದೆ ಅಂತ ಹೇಳ್ತಾ ಇದ್ರು, ಜೊತೆಗೆ ಯಾರು ಅಂತ ಕೂಡ ಗೊತ್ತಾಗ್ತಾ ಇದೆ. ಹಾಗಾದ್ರೆ ಎಲ್ಲಿ ನಡೀತಾ ಇದೆ? ಬಾಯ್ ಬಿಟ್ರೆ ಸಾಕು ಕಾಸು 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 ಅಂತಾನೆ.
ಈ ಲಜ್ಜೆಗಡಿಯ ಲಂಚಾವತಾರಕ್ಕೆ ಲಂಗಿಲ್ಲ, ಲಗಾಮು ಕೂಡ ಇಲ್ಲ. ಹೆದ್ದಾರಿಗಳೇ ಇವರ ಟಾರ್ಗೆಟ್ ಆಗಿರುವಂತದ್ದು, ಅಲ್ಲೇ ವಸೂಲಿ ಕೂಡ ಮಾಡ್ತಾ ಇರ್ತಾರೆ. ಸಮಾಜಕ್ಕೂ ಕೂಡ ಹೆದರ್ತಾ ಇಲ್ಲ, ಕಾನೂನಿಗೆ ಬಗ್ಗೋದೇ ಇಲ್ಲ ಇವರು. ದಿನದ ಟಾರ್ಗೆಟ್ ರೀಚ್ ಆಗ್ಲಿಲ್ಲ ಅಂದ್ರೆ ಎಕ್ಸ್ಟ್ರಾ ಡ್ಯೂಟಿ ಬೇರೆ ಮಾಡ್ತಾರೆ. ಇವರಿಗೆ ದುಡ್ಡಿನ ಮುಖ ನೋಡ್ಲಿಲ್ಲ ಅಂದ್ರೆ ಬೆಳಗಾಗಲ್ಲ, ನಿದ್ದೆ ಕೂಡ ಬರೋದಿಲ್ಲ. ಬೆಳಗ್ಗೆದ್ರೆ ದುಡ್ಡು, ನಿದ್ದೆ ಮಾಡ್ಬೇಕಂದ್ರೂ ಕೂಡ ದುಡ್ಡು, ನಿದ್ದೆಯಲ್ಲೂ ದುಡ್ಡು ದುಡ್ಡು ದುಡ್ಡು. ಈ ರೀತಿಯಾಗಿ ಕಂಪ್ಲೀಟ್ ಆಗಿ ದುಡ್ಡಲ್ಲೇ ಮುಳುಗಿ, ದುಡ್ಡಲ್ಲೇ ಸ್ನಾನ ಮಾಡಿ, ದುಡ್ಡಲ್ಲೇ ನೀರನ್ನ ತೊಳೆದುಕೊಡ್ತಾ ಇರುವಂತ ವ್ಯಕ್ತಿಯ ಸರ್ಕಾರಿ ಕಳ್ಳನ ಮುಖವಾಡವನ್ನ ಇವತ್ತು RajNews Kannada ಬಯಲು ಮಾಡ್ತಾ ಇದೆ.
ತೊಂದರೆ ಕೊಡ್ತಾರೆ, ಹಲವಾರು ಆ ಲಾರಿಗಳು ವಾಹನಗಳು ನಿಲ್ಲಿಸಿ ಅವರಿಗೆ ತೊಂದರೆ ಮಾಡ್ತಾರೆ ಅಂತ ನಮ್ಮ RajNews ರಾಜ್ ನ್ಯೂಸಿಗೆ ಹಲವು ಜನ ಕರೆ ಮಾಡಿ ನಮ್ಮ ಬಗ್ಗೆ ಅವ್ರ ಬಗ್ಗೆ ಹೇಳಿದ್ರು. ಆ ಸಮಯದಲ್ಲಿ ನಾವು ರಿಯಾಲಿಟಿ ಚೆಕ್ ಮಾಡೋಕ್ಕೆ ಅಂತ ಹೊಸಪೇಟೆ ಆರ್ ಟಿ ಒಗಳು ಎಲ್ಲೆಲ್ಲಿ ಚೆಕ್ ಮಾಡ್ತಾ ಇದ್ದಾರೆ ಅಂತ ನೋಡೋಕ್ಕೆ ಅಂತ ಬಂದು, ಆ ಸಮಯದಲ್ಲಿ R T O circle inspector ವಾಹನಗಳನ್ನು ತಪಾಸಣೆ ಮಾಡ್ತಾ ಇರ್ತಾರೆ. ನಮ್ಮ RajNews ತಂಡದ ಗಾಡಿ ನೋಡಿದ ತಕ್ಷಣ, ನಾವು ಗಾಡಿ ನಿಲ್ಸಿದ ತಕ್ಷಣ ಸಿಬ್ಬಂದಿಗಳಿಗೆ ಬಿಟ್ಟು ಅಲ್ಲಿಂದ ಪರಾರಿ ಆಗ್ತಾರೆ ಅವರು. ಸಿಬ್ಬಂದಿಗಳಿಗೆ ಬಿಟ್ಟು ಪರಾರಿ ಆಗಿದ್ಮೇಲೆ ಅಲ್ಲಿ ನಿಂತ್ಕೊಂಡು ನಾವು ಯಾವಾಗ ಹಠ ಹಿಡಿತೀವಿ, ಇಲ್ಲ ಸ ಬರ್ಲೇಬೇಕು ಆರ್ ಟಿ ಒ ಅಧಿಕಾರಿಗಳು ಅಂದಾಗ ಆ ಹೋಮ್ ಗಾರ್ಡ್ ಫೋನ್ ಮಾಡಿ ಹೇಳಿದಾಗ ಮತ್ತೆ ವಾಪಸ್ ಬರ್ತಾರೆ. ಮತ್ತೆ ವಾಪಸ್ ಬಂದು ನಮ್ಗೊಂದು ಹೇಳಿಕೆ ಕೊಡ್ತಾರೆ, ಯಾವುದೋ ಒಂದು ಗಾಡಿ ಚೇಂಜ್ ಮಾಡ್ಕೊಂಡು ಹೋದೆ ನಾನು, ಅದಕ್ಕೋಸ್ಕರ ಹೋಗಿದ್ದೆ, ಈಗ ಮತ್ತೆ ವಾಪಸ್ ಬಂದಿದ್ದೀನಿ, ನಾನು ಆ ಥರ ತಪ್ಪೇನು ಮಾಡಿಲ್ಲ ಅಂತ. ಆದ್ರೆ ನಮ್ಮ ಹತ್ರ ವಿಜಲ್ಸ್ ಇದೆ, ಅವರು ಗಾಡಿಗಳು ಎತ್ಕೊಂಡು ಓಡಿದ್ದು ಹಾಗೂ ಲಾರಿ ವಾಹನ ಚಾಲಕರು ಹೇಳಿಕೆಗಳು ಕೊಟ್ಟಿದ್ದಾರೆ. ನಮ್ಮ ಹತ್ರ ಪ್ರತಿದಿನ ಈ ಜಾಗದಲ್ಲಿ ನಿಲ್ಲಿಸ್ಕೊಂಡು ಎಂಟ್ರಿ ಕೇಳ್ತಾರೆ. ಎಷ್ಟು ಎಂಟ್ರಿ ಅಂದ್ರೆ ಎ ಪಿ ಗಾಡಿಗಳಿದ್ರೆ ಮುನ್ನೂರು ರೂಪಾಯಿ, ತಮಿಳ್ನಾಡು ಗಾಡಿಗಳಿದ್ರೆ ಐದ್ನೂರು ರೂಪಾಯಿ, ಮಹಾರಾಷ್ಟ್ರ ಗಾಡಿಗಳಿದ್ರೆ ಇನ್ನೂರು ರೂಪಾಯಿ, ಈ ತರ ಒಂದು ಪಾಸಿಂಗ್ ಮೇಲೆ ಫಿಕ್ಸ್ ಮಾಡ್ಕೊಂಡಿರ್ತಾರೆ ಇವರು. ಇಲ್ಲಿ ವಿಶೇಷ ಏನಂದ್ರೆ, ನಾವು ಯಾವಾಗ ಇವ್ರು ಬೆನ್ನಟ್ಟುತ್ತೀವೋ, ಇವ್ರು ಆರ್ ಟಿ ಒ ಬರೋಕ್ಕಿಂತ ಮುಂಚೆ ಅಲ್ಲಿ ಇನ್ನೊಂದು ಇನ್ಸಿಡೆಂಟ್ ನಡೆಯುತ್ತೆ. ಏನಂದ್ರೆ, ಹಲವು ಸುಮಾರು ಒಂದು ಇಪ್ಪತ್ತರಿಂದ ಮೂವತ್ತು ಜನ ಬಂದು ಘೇರಾವ್ ಆಗ್ತಾರೆ ನಮ್ಗೆ. ಎಲ್ಲ ಇವರು ಗುಂಡಾಗಳು, ಇವರು ಇವರು ಆರ್ ಟಿ ಒಗೆ ಬೆಂಬಲ ಕೊಡೋರು ಇವರು. ಇವರು ಸುಮಾರು ಒಂದ್ ಇಪ್ಪತ್ತು ಜನ ಬಂದು ನಮ್ಗೆ ಅಡ್ಡ ಹಾಕ್ತಾರೆ. ಅಡ್ಡ ಹಾಕ್ಬಿಟ್ಟು ಗಲಾಟೆ ಮಾಡಕ್ ಪ್ರಯತ್ನ ಪಡ್ತಾರೆ. ಯಾವಾಗ ನಾವು ಹೊಸಪೇಟೆ ರೂರಲ್ ಸ್ಟೇಷನ್ ಫೋನ್ ಮಾಡ್ತೀವಿ, ಅಲ್ಲಿ ರೂರಲ್ ಸ್ಟೇಷನ್ ಪೊಲೀಸವ್ರು ಬರ್ತಾರೆ. ಆವಾಗ ಇವರು ಅಲ್ಲಿಂದ ಕಾಲ್ ಕೀಳ್ತಾರೆ. ಕಾಲ್ ಕಿತ್ತಿದ್ಮೇಲೆ ನಾವು ಯಾವಾಗ ಮತ್ತೆ ಅಲ್ಲಿಂದ ವರದಿ ಮಾಡ್ಕೊಂಡು ಹೋಗ್ತೀವೋ ಹೊರಡ್ತೀವೋ, ಸುಮಾರು ಮೂವತ್ತರಿಂದ ನಲ್ವತ್ತು ಕಿಲೋಮೀಟರ್ ನಮ್ಮ ವಾಹನನ ಫಾಲೋ ಮಾಡ್ಕೊಂಡು ಬರ್ತಾರೆ. ಮುಂದೆ ಬಂದು ಅಟ್ಯಾಕ್ ಮಾಡಕ್ ಪ್ರಯತ್ನ ಪಡ್ತಾರೆ. ಆದ್ರೂ ನಾವು ಅಲ್ಲಿಂದ ಹೊಡ್ತೀವಿ. ಇಲ್ಲಿ ಹೆಂಗೆ ಅಂದ್ರೆ ನಾವು ನಿಜ ತೋರ್ಸಕ್ಕೆ ವರದಿ ಮಾಡಕ್ಕೆ ಅಂತ ಹೋದಾಗ ಗುಂಡಾಗಳಿಗೆ ಬಿಟ್ಟು ಆರ್ ಟಿ ಒ ಅಧಿಕಾರಿಗಳು ನಮ್ಮ ಮೇಲೆ ಅಟ್ಯಾಕ್ ಮಾಡಿಸ್ತಾರೆ. ಅಂದ್ರೆ ಕಾನೂನು ವ್ಯವಸ್ಥೆ ಎಷ್ಟೊಂದು ಕೆಟ್ಟದಾಗಿದೆ, ಎಷ್ಟು ಹಾಳಾಗಿದೆ ಅಂತ ನೋಡೋ ಅಂತ ಚೆಕ್ ಮಾಡೋ ಅಂತ ಜಾಗಗಳಿದೆಯಲ್ಲ. ಇವತ್ತು ನಾವು ಹೊಸಪೇಟೆ ಆರ್ ಟಿ ಒ ಅವರು ತುಂಬಾ ಜನಗಳಿಗೆ ತೊಂದರೆ ಕೊಡ್ತಾರೆ, ಹಲವಾರು ಆ ಲಾರಿಗಳು ವಾಹನಗಳು ನಿಲ್ಲಿಸಿ ಅವರಿಗೆ ತೊಂದರೆ ಮಾಡ್ತಾರೆ ಅಂತ ನಮ್ಮ RajNews ರಾಜ್ ನ್ಯೂಸಿಗೆ ಹಲವು ಜನ ಕರೆ ಮಾಡಿ ನಮ್ಮ ಬಗ್ಗೆ ಅವ್ರ ಬಗ್ಗೆ ಹೇಳಿದ್ರು. ಆ ಸಮಯದಲ್ಲಿ ನಾವು ರಿಯಾಲಿಟಿ ಚೆಕ್ ಮಾಡೋಕ್ಕೆ ಅಂತ ಹೊಸಪೇಟೆ ಆರ್ ಟಿ ಒಗಳು ಎಲ್ಲೆಲ್ಲಿ ಚೆಕ್ ಮಾಡ್ತಾ ಇದ್ದಾರೆ ಅಂತ ನೋಡೋಕ್ಕೆ ಅಂತ ಬಂದು ಆ ಸಮಯದಲ್ಲಿ ಆರ್ ಟಿ ಒ ಸರ್
ಹಾಗಾದ್ರೆ ಈ ಲಂಚಾವತಾರದ ಬಗ್ಗೆ ಅಲ್ಲಿನ ಲಾರಿ ಚಾಲಕ ಚಾಲಕರು ಏನ್ ಹೇಳ್ತಾರೆ ನೋಡೋಣ ಬನ್ನಿ.
क्या थे रिसिप्ट दिया आपको?
कुछ
कुछ नहीं। आपका नाम क्या है?
राजस्थान से।
कहीं क्यों दिया वो? कहीं क्यों दिया पैसे? ऑल डॉक्यूमेंट्स है क्या तुम्हारे?
कुछ नहीं, वो तो ड्यूटी लेके जाते हैं, आप तीन सौ रुपये लेते हैं।
वो आपके गाड़ी के फुल डॉक्यूमेंट्स क्लियर है ना?
रिसिप्ट दिया क्या तुम?
हाँ, पूरे डॉक्यूमेंट्स हैं, वो नया गाड़ी है, पूरा डॉक्यूमेंट्स
ಉದಯ ನಾನು ಹಿಡ್ದು ತೋರ್ಸು.
नया गाड़ी है।
नया गाड़ी।
ओके ओके, तीन सौ।
रिसिप्ट दिया क्या?
हाँ, रसीद ने कुछ नहीं देता, तीन सौ रुपये लेता है, परमानेंट लेता है।
रिसिप्ट दिया क्या तुम?
ओ ये कर।
ओके।
हॉस्पिटल वाला लेता है, ये लेता है, इधर उधर वो टोल नाके के बाजू में खड़ा है, एक इधर खड़ा है।
हाँ,
कि- कितना किलोमीटर आसपास?
चार किलोमीटर।
चार
हाँ।
Okay, thank you.
कितना
R T O ಕೊಟ್ಟ? R T O R T O कितने दिए पैसा?
पैसा कितना मंगला?
आर टी ओ सौ रुपया लेते हैं हर गाड़ी वाले से।
कितना? सौ रुपया?
हाँ जी, सौ रुपया।
ಒಟ್ಟು एक ट्रिप को सौ रुपया।
हाँ, हर गाड़ी वाले से।
देने देना होता देना क्या?
हाँ, वो दो दो चार आदमी रोड पर खड़े हैं ना, पैसा नहीं दोगे तो दौड़ा के पकड़ेंगे।
हाँ हाँ
तीस हजार चालीस हजार का फाइन मारेगा गाड़ी पर, तो सेठ फाइन भरेगा तो मेरी पगार काटेगा।
हाँ।
ठीक है आप।
वो आप आपका नाम क्या?
मेरा नाम प्रदीप पांडे है।
कहाँ से आया, कहाँ से आया तुम्हें?
ओके, चलो चलो, thank you.
मैं अभी बंगलोर से आया, पूना का भरा हूँ गाड़ी।
होना क्या जाया क्या?
अगर पैसा नहीं दोगे सौ रुपया निकल जाओगे तो पीछे से उनके चमचे हैं तो बाइक से पकड़ लेंगे और आपको तीस हजार पैंतीस हजार का फाइन मारेंगे।
हाँ।
और बाद में वो सेठ पगार जब भरेगा पैसा तो सेठ मेरी पगार काटेगा कि तेरा वहाँ फाइन भरा हूँ, चल तू पैसा दे। और दस हजार पगार पाते हैं साहब, तीन महीने पगार ऐसा चला जाता है साहब।
अब कितना दिया? डॉक्यूमेंट्स है क्या तुम्हारे? ऑल ऑल डॉक्यूमेंट्स है क्या?
हर गाड़ी का पेपर है, बिल्टी है, हर चीज है, जो माल का है, बिल्टी है।
ಅಲ್ಲ, ಯಾವ್ದಾದ್ರು ರಿಸಿಪ್ಟ್ ಕೊಟ್ರ ಅಂತ ಕೇಳು.
है इधर वो आपको पैसे दिया तो उसको क्या तुम रिसिप्ट दिया है क्या?
लिप लुप कुछ नहीं देते सर, ऐसे लेते हैं हर गाड़ी वालों से।
बिल्कुल नहीं। ऐसा ऐसा है। चलो, आप क्या आप क्या है?
हाँ, हर गाड़ी वाले लेते, जबरी ले रहे हैं सरकार वाले।
Thank you, thank you, thank
Okay okay thank you thank you.
R T O वाला खड़ा करके कितना कितना पैसा मांगता है इधर? आर टी ओ
इधर सौ सौ रुपये मांगता है।
सौ सौ रुपया मांगता है। किस चीज का लेते हैं लोग?
हैं?
किस चीज का लेते हैं लोग?
पता नहीं लेता किस चीज का है, सौ सौ रुपये लेता है।
सौ सौ रुपया लेते हैं।
हाँ जी।
आर टी ओ वाला खड़ा करके कितना कितना पैसा, क्यों गाड़ी रोकते क्यों है इधर?
R T O sir
क्या करते हैं वो?
पैसा मुझे।
हाँ।
ಎಸ್, ಗಮನಿಸ್ತಾ ಇದ್ರೆ ಎಷ್ಟೆಷ್ಟು ಅಮೌಂಟ್ ತಗೋತಾರೆ, ಯಾವ ಕಾರಣಕ್ಕೆ ತಗೋತಾರೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಕೊಡ್ತಾ ಇದ್ರು. ಜೊತೆಗೆ ಅಮೌಂಟ್ ತೆಗೆದುಕೊಳ್ತಾರೆ ಸರಿ, ಏನಾದರೂ ರೆಸಿಪ್ಟ್ ಕೊಡ್ತಾರಾ ಅಂದ್ರೆ ಅದು ಕೂಡ ಕೊಡ್ತಾ ಇಲ್ವಂತೆ. ಪ್ರತಿಯೊಬ್ಬ ಲಾರಿ ಚಾಲಕನ ಬಳಿ ಕೂಡ ಈ ರೀತಿಯಾಗಿ ಅಮೌಂಟನ್ನು ತೆಗೆದುಕೊಳ್ತಾರೆ. ಅದು ಡಿಮ್ಯಾಂಡ್ ಬೇರೆ ಇಟ್ಟುವಂಥದ್ದು. ಕೊಡ್ಲಿಲ್ಲ ಅಂದ್ರೆ ಫೈನ್ ಹಾಕ್ತೀನಿ, ಎಕ್ಸ್ಟ್ರಾ ಅಮೌಂಟ್ ಕೊಡಬೇಕಾಗುತ್ತೆ, ಮಾಮೂಲು ಕೊಡು ಅಂತ. ಮತ್ತೊಂದು ವಿಚಿತ್ರ ಏನಂದ್ರೆ, ಈ ಬಗ್ಗೆ ಪ್ರಶ್ನೆ ಮಾಡಿದ್ರೆ ಧಮಕಿಯನ್ನ ಹಾಕುವಂಥದ್ದು, ಅದು ಕೂಡ ಅಧಿಕಾರಿಗಳ ಅಂದ್ರೆ ಅಲ್ಲ, ಬೇರೆ ಅವರ ಜೊತೆಯಲ್ಲಿರುವಂಥ ಬೇರೆಯವರು ಕೂಡ ಇದರಲ್ಲಿ ಶಾಮೀಲಾಗಿರುವಂಥದ್ದು. ಈ ರೀತಿಯಾಗಿ ಲಂಚಾವತಾರ ತಾಂಡವ ಆಡ್ತಾ ಇರುವಂಥದ್ದು ಕೊಪ್ಪಳದಲ್ಲಿ. ಕೊಪ್ಪಳ ಹೊಸಪೇಟೆ highway ಯಲ್ಲಿ ನಡೀತಾ ಇರುವಂತಹ ಘಟನೆ ಇದು. ಪ್ರತಿದಿನ ಕೂಡ ಇದೇ ರೀತಿಯ ಘಟನೆಗಳು ಅಲ್ಲಿ ನಡೀತಾ ಇರ್ತವೆ. ಪ್ರಮುಖವಾಗಿ ಈ ಬಗ್ಗೆ ಅಧಿಕಾರಿಗಳಿಗೆ ಸಾಕಷ್ಟು ಬಾರಿ ಮನವಿಯನ್ನ ಕೊಟ್ಟರೂ ಕೂಡ ಯಾರು ಗಮನವನ್ನ ಹರಿಸ್ತಾ ಇಲ್ಲ ಅನ್ನುವ ಆರೋಪ ಕೂಡ ಕೇಳಿ ಬರ್ತಾ ಇರುವಂಥದ್ದು.